ಮೂಲ ವಾಲ್ಮೀಕಿ ರಾಮಾಯಣದಲ್ಲಿ ವಾಲ್ಮೀಕಿ ಅವರ ಹೆಚ್ಚಿನ ವಿಷಯಗಳು ಇಲ್ಲವಾದರೂ ಕೂಡ ಕಾವ್ಯದ ಕೆಲವೊಂದು ಕಡೆಗಳಲ್ಲಿ ವಾಲ್ಮೀಕಿ ಅವರ ಬಗ್ಗೆ ತಿಳಿಯಬಹುದು. ಪ್ರಚೇತಸರ ಹತ್ತನೇ ಮಗ ವಾಲ್ಮೀಕಿ ಎಂದು ಇವರು ರಚಿಸಿದ ರಾಮಾಯಣದಿಂದ ಆದಿಕವಿಗಳಾದರು. ಒಮ್ಮೆ ವಾಲ್ಮೀಕಿ ಮಹರ್ಷಿಗಳು ತಮ್ಮ ಆಶ್ರಮದ ಸಮೀಪ ಇರುವ ತಮಸಾ ನದಿಯ ಬಳಿ ಎರಡು ಕ್ರೌಂಚ ಪಕ್ಷಿಗಳು ತಮ್ಮ ದಾಂಪತ್ಯ ಮಾಧುರ್ಯದಲ್ಲಿ ತಲ್ಲೀನವಾಗಿರುವಾಗ ಮರಗಳ ಮರೆಯಲ್ಲಿ ಬೇಡನೊಬ್ಬನ ಬಾಣಪ್ರಯೋಗದಿಂದ ಗಂಡು ಕ್ರೌಂಚ ಸಾವಿಗೀಡಾಯಿತು. ಇದನ್ನು ಗಮನಿಸಿದ ವಾಲ್ಮೀಕಿ ಅವರು ಮಾ ನಿಷಾದ ಪ್ರತಿಶ್ಯಾಂ ತ್ವಮಗಮಃ ಶಾಶ್ವತೀಹಿ ಸಮಾಯತ್ ಕ್ರೌಂಚ ಮಿಥುನಾದೇಕ ಮವಧಿಹಿ ಕಾಮಮೋಹಿತಂ ಎಂದು ಬೇಡನಿಗೆ ಶಾಪವಿಟ್ಟರು. ಇದರ ನೋವಿನಿಂದ ಚಿಂತಿಸುತ್ತಿರುವಾಗ ನಾರದ ಮಹರ್ಷಿಗಳು ಬಂದು ಇದೇ ಶಾಪವು ವರವಾಗಲಿ ಎಂದು ರಾಮಾಯಣದ ಕಥೆಯನ್ನು ವಾಲ್ಮೀಕಿಯವರಿಗೆ ತಿಳಿಸಿ ರಾಮಾಯಣ ಬರೆಯಲು ಪ್ರೇರಣೆಯಾಗಲಿ ಎನ್ನುವರು. ನಂತರ ಬ್ರಹ್ಮದೇವ ಕೂಡ ಆಶ್ರಮಕ್ಕೆ ಬಂದು ಶ್ರೀರಾಮನ ಚರಿತ್ರೆಯನ್ನು ಬರೆಯಲು ತಿಳಿಸುತ್ತಾರೆ. ಇಪ್ಪತ್ನಾಲ್ಕು ಸಾವಿರ ಶ್ಲೋಕ, ಏಳು ಕಾಂಡಗಳಿಂದ ಕೂಡಿರುವ ರಾಮಾಯಣ ಮಹಾಕಾವ್ಯವಾಗಿ ಸೂರ್ಯಚಂದ್ರ ಇರುವವರೆಗೂ ಶಾಶ್ವತವಾಗಿ ಜನರ ಮಾನಸದಲ್ಲಿ ಉಳಿದಿದೆ. ಧನ್ಯವಾದಗಳು ಕನ್ನಡಿಗರೇ.